ಮಕ್ಕಳ ಶೈಕ್ಷಣಿಕ ಏಳಿಗೆಗೆ ಪ್ರಧಾನ ಉದ್ದೇಶದೊಂದಿಗೆ ಆರಂಭಗೊಂಡಿದ್ದ ಪ್ರಧಾನಮಂತ್ರಿ ಶ್ರೀ ಯೋಜನೆಯ ಅಡಿಯಲ್ಲಿ ಆಯ್ಕೆಗೊಂಡಿದ್ದ ನಗರದ ಕೆಎಚ್ಬಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶಿರಸಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಾಲೆ ಎಂದು ಕೇಂದ್ರ ಸರ್ಕಾರ ಗುರುತಿಸಿದೆ. ಮಕ್ಕಳ ಸರ್ವಾಂಗೀಣ ಏಳಿಗೆಗೆ ನೆರವಾಗುವ ಹಾಗೂ ಶಾಲಾ ಪ್ರವೇಶ ಪೂರ್ವ ತರಗತಿಗಳಾದ ಎಲ್ಕೆಜಿ, ಯುಕೆಜಿಗಳಲ್ಲೇ ಗುಣಮಟ್ಟದ ಶಿಕ್ಷಣ ಆರಂಭಿಸಬೇಕು ಎಂಬ ಕಾರಣಕ್ಕೆ 2023-24ರಲ್ಲಿ ಆರಂಭಗೊಂಡಿದ್ದ ಪಿಎಂ ಶ್ರೀ ಯೋಜನೆಯಲ್ಲಿ ಶಿರಸಿ ಶೈಕ್ಷಣಿಕ ಜಿಲ್ಲೆಗೆ ಪ್ರಥಮ ಶಾಲೆಯಾಗಿ ಇದು ಆಯ್ಕೆಯಾಗಿತ್ತು. ಅಲ್ಲಿಂದ ಯಾವ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲದಷ್ಟು ಸೌಲಭ್ಯವನ್ನು ನೀಡಲಾಗ್ತಿದೆ.
ಈ ಶಾಲೆ ಏನಿದೆ, ಮೊದಲನೇ ಹಂತದಲ್ಲಿ ಏನು ಆಯ್ಕೆಯಾಗಿತ್ತು, ಈ ಶಾಲೆಗೆ ನಮ್ಮ ಶಿರಸಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಉತ್ತಮ PMC ಶಾಲೆ ಅಂತ ಹೇಳಿ ಆಯ್ಕೆಯಾಗಿದೆ. ಈಗಾಗಲೇ ಈ ಶಾಲೆಗೆ ನಮ್ಮ ಇಲಾಖೆಯಿಂದ ಸುಮಾರು 45 ಲಕ್ಷಕ್ಕೂ ಹೆಚ್ಚು ಅನುದಾನ ಕೊಟ್ಟು ಬೇರೆ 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 ಸಿವಿಲ್ ಕಾಮಗಾರಿ ಇರ್ಬೋದು, ಚೈಲ್ಡ್ ಫ್ಲೈಟ್ ಎಲಿಮೆಂಟ್ಸ್ ಇರ್ಬೋದು, ವಿಜ್ಞಾನಕ್ಕೆ ಸಂಬಂಧಪಟ್ಟಂತಿರ್ಬೋದು, ಪಾಠೋಪಕರಣಕ್ಕೆ ಸಂಬಂಧಪಟ್ಟಂತಿರ್ಬೋದು, ಯೋಗ, ಇದೆಲ್ಲ ಶಿಕ್ಷಣವನ್ನು ಕೊಡಲಿಕ್ಕೆ ಸುಮಾರು 40ರಿಂದ 45 ಲಕ್ಷ ಅನುದಾನವನ್ನು ಈ ಶಾಲೆಗೆ ಕೊಟ್ಟಿದೆ. ಈ ಶಾಲೆಯಲ್ಲಿ ECCಯಿಂದ 8ನೇ ವರ್ಗದವರೆಗೂ ಸುಮಾರು 385 ಮಕ್ಕಳು ಓದ್ತಾ ಇದ್ದಾರೆ ಮತ್ತು ಸುಮಾರು 12 ಶಿಕ್ಷಕರು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇಡೀ ನಮ್ಮ ಶಿರಸಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಈ KPC, ಈ ನಮ್ಮ KHB ಶಾಲೆ ಉತ್ತಮ PM Shri ಶಾಲೆ ಅಂತ ಹೇಳಿ ಆಯ್ಕೆಯಾಗಿರುವಂಥದ್ದು ನಮಗೆಲ್ಲವೂ ಕೂಡ ಬಹಳ ಸಂತೋಷವನ್ನು ತಂದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ಈ ಶಾಲೆಯಲ್ಲಿ ನಾವು ಒಳ್ಳೆಯ ಒಂದು ಗುಣಾತ್ಮಕ ಶಿಕ್ಷಣವನ್ನು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಹಾಗೆ ಒಳ್ಳೆಯ ಶಿಕ್ಷಕರು ಇಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಾವು ಕೂಡ ನಮ್ಮ ಇಲಾಖೆಯಿಂದ ಈ ಶಾಲೆಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಸಹಕಾರವನ್ನು, ಸಹಾಯವನ್ನು ಮಾಡಬೇಕು, ಅದೆಲ್ಲವನ್ನು ಕೂಡ ಮುಂದಿನ ದಿನದಲ್ಲೂ ಕೂಡ ನಾವು ಮಾಡ್ತೇವೆ ಅನ್ನೋ ವಿಚಾರವನ್ನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತೇನೆ. ನಮಸ್ಕಾರ.
ಶಿಕ್ಷಣಕ್ಕೆ ಸಂಬಂಧಿಸಿ ಅನುದಾನ ಹೆಚ್ಚಳ, ಕಲಿಕೆಯ ಸಾಮಗ್ರಿ, ವಿಜ್ಞಾನ ಪ್ರಯೋಗಾಲಯ, ಸ್ಮಾರ್ಟ್ ಕ್ಲಾಸ್, ಕಂಪ್ಯೂಟರ್, ಪುಸ್ತಕಗಳು, ತರಗತಿ ಕೋಣೆಗಳ ಸಿಂಗಾರ ಎಲ್ಲವೂ ಒಪ್ಪಾಗಿ ಜೋಡಿಸಿ ಕರಾಟೆ, ಯೋಗ ಸಹಿತ ಹಲವು ತರಬೇತಿಗಳನ್ನು ನೀಡಲಾಗುತ್ತಿದೆ. ಶಿರಸಿ ಕೆಎಚ್ಬಿ ಶಾಲೆ ಇದರ ಪರಿಣಾಮಕಾರಿ ಅನುಷ್ಠಾನದ ಹಿನ್ನೆಲೆಯಲ್ಲಿ ಈ ಪುರಸ್ಕಾರ ಲಭಿಸಿದೆ. ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಖಿಲ ಭಾರತೀಯ ಶಿಕ್ಷಾ ಸಮಾಗಮ ಕೂಡ ನಡೆದು, ಅಂತರ್ಜಾಲದ ಮೂಲಕ ಈ ಪುರಸ್ಕಾರ ಪ್ರದಾನ ಸಮಾರಂಭವನ್ನ ಸಾಂಕೇತಿಕವಾಗಿ ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ನಡೆಸಿದರು. ಕೆಎಚ್ಬಿ ಶಾಲೆಯಲ್ಲಿ ನಡೆಸಲಾದ ವರ್ಚುವಲ್ ಸಮಾರಂಭದಲ್ಲಿ ಶಿಕ್ಷಣ ಇಲಾಖೆಯ ಪ್ರಮುಖರು, ಶಾಲಾ ಶಿಕ್ಷಕರು, ಪಾಲಕರು ಆಗಮಿಸಿ ಸಂತಸವನ್ನ ವ್ಯಕ್ತಪಡಿಸಿದರು.
ನಮಸ್ತೆ, ನನ್ನ ಹೆಸರು GH Naik ಅಂತ. ಈ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಶಾಲೆಗೆ 23-24ನೇ ಸಾಲಿನಲ್ಲಿ PM Shri ಅಡಿಯಲ್ಲಿ ನಮ್ಮ ಶಾಲೆ ಆಯ್ಕೆ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಸುಮಾರು 45 ಲಕ್ಷ ಹತ್ತತ್ರ ಅನುದಾನಗಳು ಬಂದಿದೆ. ಅದರೊಳಗೆ ನಮಗೆ LKG ಮತ್ತು UKG ಪ್ರಾರಂಭ ಆಯಿತು ಮೊಟ್ಟ ಮೊದಲ ಹಂತದಲ್ಲಿ. ಅದಕ್ಕೆ ಸಂಬಂಧಪಟ್ಟಂಥ ಪೀಠೋಪಕರಣಗಳು, ಟೀಚರ್ಸನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ, ಟೀಚರ್ಸ್ ಗೌರವಧನ, ಆಮೇಲೆ ಹೊರಾಂಗಣ ಆಟದ ಸಾಮಗ್ರಿಗಳು, ಅದರ ಜೊತೆಯಲ್ಲಿ ಶಾಲೆಗೆ ಬೇಕಾದಂಥ ಸ್ಮಾರ್ಟ್ ಕ್ಲಾಸ್, ಆಮೇಲೆ ಟ್ಯಾಬ್ಲೆಟ್ಸ್ ಫಾರ್ ಸ್ಕೂಲ್ಸ್, ವಿಜ್ಞಾನೋಪಕರಣಗಳು, ಆಮೇಲೆ ಪೇಂಟಿಂಗ್ಸು, ಬಾಲ ಯೋಜನೆ, ಇವುಗಳೆಲ್ಲವನ್ನು ನಮಗೆ ಶಾಲೆಗೆ ಒದಗಿಸಿಕೊಡಲಾಗಿದೆ. ಆಮೇಲೆ ಯೋಗ ಶಿಕ್ಷಕರನ್ನು ಆಯ್ಕೆ ಮಾಡಲಿಕ್ಕೆ, ಕರಾಟೆ ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ, ಆಮೇಲೆ LKG ಮತ್ತು UKG ಶಿಕ್ಷಕರು ಹಾಗೂ ಆಯಾಗಳನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಒದಗಿಸಿದೆ. ಅವರಿಗೆ ಗೌರವಧನವನ್ನು ನೀಡಲಿಕ್ಕೂ ಕೂಡ ಈ ಒಂದು ಯೋಜನೆಯಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಒಟ್ಟಾರೆಯಾಗಿ ಗುಣಾತ್ಮಕ ಶಿಕ್ಷಣ ನೀಡಲಿಕ್ಕೆ ಏನೇನು ಬೇಕೋ ಅದೆಲ್ಲವನ್ನು ಈ ಒಂದು ವ್ಯವಸ್ಥೆಯಲ್ಲಿ ನಮಗೆ ಒದಗಿಸಲಾಗಿದೆ. Thanks.
DDPI DR Naik, DIET ಪ್ರಾಚಾರ್ಯ ಎಂಎಸ್ ಹೆಗಡೆ, ಬಿಇಒ ನಾಗರಾಜ ನಾಯ್ಕ್, ಇಲಾಖೆಯ ಎಂಎಂ ಭಟ್, ಲೀನಾ ನಾಯ್ಕ್, ಎಂಎಂ ಹೆಗಡೆ, ಜಿಆರ್ ಹೆಗಡೆ, ಮುಖ್ಯಾಧ್ಯಾಪಕ ಜಿಎಚ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.